ಸರ್, ಈ ಜೈಲಿನ ಒಳಗಿರುವಂಥದ್ದು ಎಷ್ಟು ಮಾನಸಿಕ ಹಿಂಸೆ ಆಗುತ್ತೆ ಅನ್ನುವಂಥದ್ದು. ಈಗ ಅವರೊಬ್ಬರು ಸ್ಟಾರ್ ನಟ ಗೊತ್ತು, ಎಲ್ಲ ಕಡೆ ಓಡಾಡ್ತಿದ್ರು, ಹೀಗೆಲ್ಲ ಇದ್ರು. ಈಗ ಪರಿಸ್ಥಿತಿ ನಾಲ್ಕು ಗೋಡೆ ಮಧ್ಯ, ಆ ಬಟ್ಟೆ, ಪಕ್ಕ ಪಕ್ಕ ಮಾತಾಡೋಕ್ಕೆ ಯಾರೂ ಇರಲ್ಲ, ಕೈಯಲ್ಲಿ ಮೊಬೈಲ್ ಇರಲ್ಲ. ಎಷ್ಟು ಮಾನಸಿಕ ಹಿಂಸೆ ಆಗುತ್ತೆ ಜೈಲು ಒಳಗಡೆ ಇರೋದು?
ಜೈಲು ಮೊಬೈಲ್ ಇರಲ್ಲ, ಆದರೆ ಅಕ್ಕಪಕ್ಕ ಮಾತಾಡೋಕ್ಕಿದ್ದೇ ಇರ್ತಾರೆ. ನಂಬರ್ 1, ಜೈಲು ಮನುಷ್ಯರುಗಳು ಇರೋ ಜಾಗ ಅಲ್ಲ. ನನ್ನನ್ನು ಯಾವುದೇ ಕಾರಣಕ್ಕಾದರೂ ಇಂಥ ಕೆಲಸ ಮಾಡೋ ಹಬ್ಬ ಬಂದರೆ ಒಂದು ವಾರ ಜೈಲಾಗುತ್ತೆ ಅಂದರೆ ಅನ್ನೋ, ಯಾಕೆಂದ್ರೆ ನಾನು ಇದ್ದೀನಿ ಅಲ್ಲಿ. ಅದು ಬೆಳಿಗ್ಗೆ 6 ಗಂಟೆಗೆ ಓಪನ್ ಆಗುತ್ತೆ, ಸಾಯಂಕಾಲ 6 ಗಂಟೆಗೆ ಇದಾಗುತ್ತೆ. ಮತ್ತು ಎಲ್ಲದಕ್ಕಿಂತ ಹೆಚ್ಚಿಗೆ ನಿನಗೆ ಹೊರಗಡೆ, ಈಗ ನಾನು ಈ ಮನೆ ಬಿಟ್ಟು ಹೊರಗಡೆ ಹೋಗೋದೇ ಅಪರೂಪ. ಏನಾರು ಫಂಕ್ಷನ್ ಇದ್ದರೆ, ಪ್ರೊಟೆಸ್ಟ್ ಇದ್ದರೆ ಹೋಗ್ತೀನಿ, ಇಲ್ಲದೇ 3-3 ತಿಂಗಳು ಹೋಗಲ್ಲ. ನ್ಯಾಯಾಲಯ ನನಗೆ ಹೇಳ್ಬಿಡ್ಲಿ, ನೀನು ಗೃಹ ಬಂಧನದಲ್ಲಿರಬೇಕು, ನಿನ್ನ ಮನೆ ಬಿಟ್ಟು ಹೊರಗಡೆ ಹೋಗಾಗಿಲ್ಲ ಅಂತ. ನನಗೆ ಯಾವಾಗ ರವೀಂದ್ರ ಕಲಾಕ್ಷೇತ್ರ ನೋಡ್ತೀನೋ, ಯಾವಾಗ ಕಾಮತ್ ಹೋಟ್ಲಿಗೆ ಹೋಗ್ತೀನೋ, ಯಾವಾಗ ಇದಕ್ಕೂ ಇದು ಶುರು ಆಗಿಬಿಡುತ್ತೆ. ಲಾಲ್ಬಾಗ್ ಯಾವಾಗ ಹೋಗ್ತೀನೋ, ಕಬ್ಬನ್ ಪಾರ್ಕ್ ಹೋಗ್ತೀನೋ, ನಾನು ಹೋಗೋದೇ ಇಲ್ಲ ಲೈಫ್ನಲ್ಲಿ. ನಿನಗೆ ಬಂಧನ, ಏಕೆಂದರೆ ಇಡೀ ಪ್ರಪಂಚವನ್ನು ಮನುಷ್ಯನ ಏನು ನಾನು ಗ್ರಹಿಸೋದು ನಂದು ಅಂತ. ಆ ಸೂರ್ಯ, ನಕ್ಷತ್ರ, ಇವು ಎಲ್ಲರೂ ನನ್ನನ್ನು ಬಂಧನದಲ್ಲಿ ಇಟ್ಟ ತಕ್ಷಣ ಅದ್ರ ಬಗ್ಗೆ ಆಸಕ್ತಿ ಶುರು ಆಗಿಬಿಡುತ್ತೆ. ಈಗ ನರಳೋಗಿರ್ತಾನೆ. ಈ ವೃತ್ತಿ ನಿರತ ಕ್ರಿಮಿನಲ್ಸ್ ಅಂತೀವಲ್ಲ, ಕೆಲವರು ಇಷ್ಟಪಡ್ತಾರೆ ಜೈಲನ್ನ, ಯಾಕೆಂದರೆ ಹೊರಗಡೆ ಇರೋದಕ್ಕಿಂತಲೂ ಜೈಲು ಅವರಿಗೆ ಹೆಚ್ಚು ಸುರಕ್ಷಿತ. ಆದರೆ ಬೇರೆಯವರು ಇಷ್ಟಪಡಲ್ಲ. ನನಗೆ ಒಂದು ದಿನ ಕಳಿಬೇಕು ಅಂದರೆ ನಾನು ಮಾತಾಡ್ತಾ ಇರಲಿಲ್ಲ ಯಾರ ಜೊತೆನೂ. ನನ್ನ ಪಾಡು ನಾನು ಮೆಡಿಟೇಷನ್ ಪುಸ್ತಕ, ಮೆಡಿಟೇಷನ್ ಪುಸ್ತಕ ಭಾಳ ಕಮ್ಮಿ ಮಾತನಾಡ್ತಾ ಇದ್ದಿದ್ದು ನಾನು. ಈಗ ಈ ಹುಡುಗನ ಬಗ್ಗೆನೂ ಹೇಳ್ತಿದ್ದಾರೆ, ಪುಸ್ತಕ ಓದ್ತಾನಿಲ್ಲ ಗೊತ್ತಿಲ್ಲ, ಆದರೆ ಹೆಚ್ಚು ಮಾತನಾಡ್ತಾ ಇಲ್ಲ, ಮೌನಕ್ಕೆ ಶರಣಾಗ್ಬಿಟ್ಟಿದ್ದಾನೆ ಅಂತ ಹೇಳಿ. ಈ ಸರಿ ಬಂದಮೇಲಂತೂ ಆಮೇಲೆ ಹೇಳಿದ್ನಲ್ಲ, ಈ ಇದರಲ್ಲಿ ಪ್ರೈಸ್ ಮಾಡಲ್ಲ ಯಾರೂ. ಜೈಲಿನಲ್ಲಿ ಬಂದವರು ಅವನ ಬಗ್ಗೆ ಅಭಿಮಾನ ಇಟ್ಕೊಂಡಿದ್ರು ಈ ಕೆಲಸ ಮಾಡಬಾರ್ದಾಗಿತ್ತು ಅಂತಲೇ ಹೇಳ್ತಾರೆ. ಇವನ್ ಪತ್ನಿಗೆ ಹೊಡೆದಿದ್ದು ಹೇಳಿರ್ತಾರೆ. ಆದರೆ ಅದು ದೊಡ್ಡ ವಿಷಯ ಅಲ್ಲ, ಕೌಟುಂಬಿಕ ವಿಷಯ. ಆ ಹೆಂಡತಿ ನಿನಗೆ ಸೇರಿದೋಳು ಅನ್ನೋ ಒಂದು ಫೀಲಿಂಗ್ ಇರುತ್ತೆ. ಇಲ್ಲಿ ಯಾರೋ ಹುಡುಗ ಅವ್ನು ತಪ್ಪು ಮಾಡಿದ್ದ, ಏನು ಮಾಡಿಬಿಟ್ಟಿಯಪ್ಪ, ನರಳೋಗಿರುತ್ತೆ ಜೀವ. ಜೈಲು ಅನ್ನೋದು ಸಾಮಾನ್ಯ ಅನ್ಕೋಬಿಡಿ. ಮತ್ತು ಯಾವುದೋ ಕಾಸ್ಗೆ, ಸ್ವಾತಂತ್ರ್ಯಕ್ಕೋಸ್ಕರನೋ ರೈತರ ಕಾರಣಕ್ಕೋಸ್ಕರನೋ ಹೋದಾಗ ಆ ಥ್ರಿಲ್ ಬೇರೆ ಇರುತ್ತೆ. ನಾವು ಹೋಗಿದ್ವಿ ಬಾಬಾ ಬುಡನ್ಗಿರಿ, ಇದಕ್ಕೆ ಒಂದು 2 ನೈಟ್ ಜೈಲಲ್ಲಿದ್ವಿ. ಏನು ನಮಗೆ ಹಾಡು ಹೇಳ್ಕೊಂಡು ಇದು ಹೇಳ್ಕೊಂಡು ತಮಟೆಗಳು ಬಾರಿಸ್ಕೊಂಡು 400 ಜನ ಇದ್ವಿ. ಅದು ಒಂದು ಜಾತ್ರೆ ಇದ್ದಾಗೆ. ಇಲ್ಲಿ ಆ ಥರ ಅಲ್ಲ. ಈಗ darshan ಎದುರಿಗೆ ಆ ಹುಡುಗ ರೇಣುಕಾಸ್ವಾಮಿ ನಿಲ್ಲಿಸಿದಾಗ darshan ತುಂಬ ಇರೋ ಅಂಧಾಭಿಮಾನಿಗಳು ಹೇಳ್ಬಿಡ್ತಾರೆ, ಏನು ಗುರು ನೀವು ಈ ಹುಡುಗನ ಮೇಲೆ ಕಪಾಳು ಕೊಡಿಬೋದಾ, ನಿಮ್ಮ ಮುಂದೆ ಎಷ್ಟು ಪೇಲವಾಗಿ ಪೀಚಾಗಿ ಕಾಣಿಸ್ತಾನ ಅವನು. ಸೊ ಅವನು ನೊಂದೋಗಿರ್ತಾನೆ. ಈಗ ಗೊತ್ತಾಗತ್ತದು ತುಂಬಾ ನೋವು. ಆಮೇಲೆ darshan ಇರಲಿ ಯಾರೇ ಇರಲಿ, ನಮ್ಮದೇ ಫೀಲಿಂಗ್ಸು. ಪ್ರಪಂಚದಲ್ಲೂ ಎಲ್ಲ ಮನುಷ್ಯಗಳಿಗೂ ಅದೇ ಗಾಳಿ ತೊಗೋತೀವಿ, ಅದೇ ಭೂಮಿ ಮೇಲೆ ಓಡಾಡ್ತೀವಿ, ಅದೇ ಸೂರ್ಯ ಇದು ಕೊಡ್ತಾನೆ. ಹಾಗೆಯೇ ಫೀಲಿಂಗ್ಸು ಅಷ್ಟೆ. ಇವತ್ತು ರೇಣುಕಾಸ್ವಾಮಿ ಬಗ್ಗೆ ಅವನ ಮನೆಯವರು ಸತ್ಯವಾಗಿ ಹೇಳ್ತೀನಿ, ಎಷ್ಟು ನರಳಿದಾರೋ ಅಷ್ಟೇ ನರಳೋಗಿರ್ತಾನೆ darshan. ನನ್ನಿಂದ ಆಗೋಯ್ತಲ್ಲಪ್ಪ, ಈಗ ಒಂದು 15 ದಿನ ಹಿಂದಕ್ಕೆ ಹೋಗ್ಬಿಟ್ರೆ ಇದ್ರ ಹತ್ತರಷ್ಟು ವಲ್ಗಾರ ಕಳಿಸಿದ್ರು ಫೋನ್ ಮಾಡಿ ಸ್ಟಾಪ್ ಮಾಡಿಸ್ಬಿಡೋನು. ಪೊಲೀಸು ಕೊಡೋಕಾಡೋ ಅವಶ್ಯಕತೆ ಇರಲಿಲ್ಲ. ನಾನು ಮಾತಾಡ್ತಿದ್ದೀನಪ್ಪ, ಹಿಂಗೆ ಮಾಡಬೇಡ ಯಾವ ಹೆಣ್ಮಕ್ಳಿಗೂ ಅಂದರೆ ಅವನು ಅಭಿಮಾನ ಇದ್ದೇ ಇರುತ್ತಲ್ವ, ಸುಮ್ಮನೆ ಆಗ್ಬಿಟ್ರು ಅವನು. ಇವತ್ತು ಅದನ್ನು ನೆನೆಸ್ಕೊಳ್ತಾ ಇರ್ತಾನೆ. But the tragedy is we cannot go back in time. For that suffer ಆಗಬೇಕು.
ಇವತ್ತು ಈ ಇಂಥದ್ದೊಂದು ಪ್ರಕರಣಕ್ಕೆ ಆ ಸೋಷಿಯಲ್ ಮೀಡಿಯಾ ಕಮೆಂಟ್ ಒಂದು ಕಾರಣ. ಈ ಸೋಷಿಯಲ್ ಮೀಡಿಯಾ ಸಮಾಜಕ್ಕೆ ಎಷ್ಟು ಪೂರಕ ಮತ್ತು ಮಾರಕವಾಗಿದೆ?
ಇವತ್ತು ಆನ್ಲೈನ್ ಅಂತ ಇದೆಯಲ್ಲ, it is very very educative. ನನಗೆ ಇವತ್ತು ಸಿಗದೇ ಇರೋ ಬುಕ್ಸೇ ಇಲ್ಲ. ನಾನು ಹೇಳ್ಕೊಂಡಿದ್ದೀನಿ, ನಿಮ್ಗೆ ಹೇಳಿಲ್ಲ ಅಷ್ಟೇ. ಕೊತ್ವಾಲ್ ಕೇಸು ಮುಂಚೆ ಬಚ್ಚನ್ ಕರ್ಕೊಂಡು ನನ್ನ ಬುಕ್ ಸ್ಟಾಲ್ಗಳು ಹೋಗಿ ಬುಕ್ಸ್ ಕಳ್ತನ ಮಾಡ್ತಿದ್ದೆ. ಅಷ್ಟು ದುಡ್ಡು ಇರಲಿಲ್ಲ ನನ್ನ ಹತ್ರ. ನನಗಿರೋ ಶೋಕಿ ಇನ್ನೇನೂ ಇರಲಿಲ್ಲ. ಹೋಟ್ಲಿಗೆ ಹೋಗಬೇಕು, ಕ್ಯಾಬ್ರೆಗೆ ಹೋಗಬೇಕು, ಇವೆಲ್ಲ ಇರಲಿಲ್ಲ. Book book book. ಇವತ್ತು ನಿಮ್ಮ ಜನ್ರೇಷನ್ಗೆ ಹೇಗಿದೆಯಪ್ಪ, any work in the world ಅದರಲ್ಲಿ ಇದ್ದೇ ಇರುತ್ತೆ, PDF ಸಿಗುತ್ತೆ. ಅಟ್ the same time ಈ ಕಾಮೆಂಟ್ಸ್ ಇದೆಯಲ್ಲ, ಯಂಗ್ಸ್ಟರ್ಸ್ ಭಾಳ ತಪ್ಪು ಮಾಡ್ತಿದ್ದಾರೆ. ಇದನ್ನು ಅವ್ರಿಗೆ ಬೈಯಲ್ಲ ನಾನು. ಈಗ ಇದೇ ಕಾಮೆಂಟ್ಸ್ ಯಾಕೆ ಅರಬ್ ಕಂಟ್ರೀಲಿ ಮಾಡೋಕ್ಕಾಗಲ್ಲ? ಒಂದು ಪರಿಚಯ ಇಲ್ಲದೆ ಇರೋ ಹೆಣ್ಣು ಮಗಳಿಗೆ ಒಂದು ಮೆಸೇಜ್ ಕಳಿಸಿದ್ರೆ, ಕಳಿಸ್ದ ಅಂತ ಆ ಹುಡುಗಿ ಅದನ್ನು ಕಳಿಸಿದ್ರೆ, ಆ ಹುಡುಗಿನ ಕರ್ಸೋದೇ ಇಲ್ಲ ಅವರು, ಅವ್ನ ಹೇಳ್ಕೊಂಬರ್ತಾರೆ, ನಿನ್ನ ಇದರಿಂದ ಫೋನಿಂದ ಹೋಗಿದೆ ಅಂತ ಹೇಳಿ 20 ಚಡಿ ಏಟು. ಆ ಚಡಿ ಏಟು ನಿಮ್ಗಳಿಗೆ ಗೊತ್ತಿಲ್ಲ ಹೇಗೆ ಅಂತ. ಆ ಚಡಿ ಏಟು ತಿಂದ್ಬಿಟ್ರೆ ನಮ್ಮ ಮೂಳೆ ಎಲ್ಲ ಎಷ್ಟು ಜರ್ಜರಿತ ಆಗಿಬಿಡ್ತವೆ ಅಂದರೆ 1 ವರ್ಷ ಆಗುತ್ತೆ ರಿಪೇರಿಗೆ, ಪ್ಲಸ್ 3 ವರ್ಷ ಶಿಕ್ಷೆ. ಅದೇ ಇದು ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಅದು. ಅದೇ ರೀತಿ ಯುರೋಪ್ನಲ್ಲಿದೆ. ನೀವೆಲ್ಲ ಒಂದು ಸರ್ವೆ ಮಾಡಿಸಿ, ಅಮೇರಿಕಾದಲ್ಲಿ ಒಂದೇ ಆಫೀಸ್ನಲ್ಲಿ ನಿಮ್ಮ ಸಹೋದ್ಯೋಗಿ ನಿಮ್ಮ ನಂಬರ್ ತೊಗೊಂಡು ಫೋನ್ ಮಾಡೋಂಗಿಲ್ಲ, unless you give it to him. ನೀವಿಬ್ಬರು exchange ಮಾಡ್ಕೋಬೇಕು, ಆಫೀಸ್ ಫೋನಲ್ಲಿ ಮಾತ್ರ ಮಾಡಬೇಕು, otherwise it is an offence and documentary evidence. 6 ತಿಂಗಳ ಜೈಲಿಗೆ ಕಳಿಸ್ತಾರೆ. ನಮ್ಮಲ್ಲಿ ಒಂದು 3 ತಿಂಗಳು ಜೈಲಿಗೆ ಕಳಿಸಿದ ಒಂದು ಪ್ರಕರಣವೂ ಇಲ್ಲ. ಕಳಿಸ್ತಾರೆ. ನಾನೇ ಒಂದು ಹೆಣ್ಮಗ್ಳಿಗೆ ಕಳಿಸಿದ್ದೆ, ಅವ್ರು ಮಾಡಿದ್ರು, ಅವನ್ನ ಕರೆಸಿದ್ರು, ಅವನು ಸಾರಿ ಕೇಳ್ತೀನಿಂದ ಅಂದ ತಕ್ಷಣ ಪೊಲೀಸ್ ಶುರು ಆಗ್ತದೆ, ಮಹಿಳಾ ಪೊಲೀಸೇ ಶುರು ಮಾಡ್ತಾರೆ, ಸಾರಿ ಕೇಳ್ತಿದ್ದಾನೆ ಬಿಟ್ಟು ಬಿಡಿ, ಇಲ್ಲ ಇಲ್ಲ ನಾನು ಕೇಸ್ ಆಗಬೇಕು, ಶಿಕ್ಷೆ ಆಗಬೇಕು. ಶಿಕ್ಷೆ ಏನಾಗಲ್ಲ, ಅಲ್ಟಿಮೇಟ್ಲಿ ನ್ಯಾಯಾಲಯ ಹೇಳೋದು ಕೂಡ ಅವ್ನು ಸಾರಿ ಹೇಳು, ಡೆಫಮೇಷನ್ ಕೇಸ್ ಅಂತ ಹಾಕ್ತಾರೆ. ಮತ್ತು ಹತ್ತಾರು ಸರಿ ನೀವು ಅಲ್ಲಿ ಬರಬೇಕು, ಅವರ ಲಾಯರ್ಗಳು ನಿಮಗೆ ಭಾಳ ಕೆಟ್ಟ ಪ್ರಶ್ನೆ ಕೇಳ್ತಾರೆ, ನಿನಗೆ ಯಾಕೆ ಕಳಿಸಿದ ಮೆಸೇಜ್ ಅಂತ ಕೇಳ್ತಾರೆ ಅಂತ ಹೇಳಿ ಅವರೇ ಇದು ಮಾಡಿಸ್ಬಿಡ್ತಾರೆ. ಆಯಿತು, ಕೇಸ್ ಹಿಂದಕ್ಕೆ ತೊಗೊಂಡಿದ್ದೀನಿ ಅಂತ. ಒಂದು ಕೇಸಲ್ಲೂ ಅಟ್ಲೀಸ್ಟ್ 15 ದಿನ ಜೈಲಿಗೆ ಕಳಿಸಿದಾರ. ಇದು ಆಗಬೇಕು. ನಾವು ನಮ್ಮ ಪ್ರಗತಿಪರ ಗುಂಪುಗಳೆಲ್ಲ ಮಾತನಾಡ್ತಾ ಇದ್ದೀವಿ, ಹೋಗಿ ನಮ್ಮ ಸಿದ್ದರಾಮಯ್ಯನವ್ರನ್ನ ನೋಡೋಣ, ಯಾಕೆಂದರೆ ಆ ವ್ಯಕ್ತಿ ಈ ವಿಷಯದಲ್ಲಿ ತೆರೆದ ಮನಸ್ಸು. ಅವರಿಗೆ ನಾವು ಒಂದೇ ಹೇಳೋಣ, ನೀವು ಇದನ್ನು ಈ ಗುಂಡೆ ಹಾಕ್ತಾರೆ ರೌಡಿಗಳಿಗೆ, ಯಾವ್ದಾದ್ರು ಹಾಕ್ಬಿಟ್ರೆ 1 ವರ್ಷ ವಿಚಾರಣೆ ಇರೋಲ್ಲ. ಹಾಗೇಯೇ ಈ ಥರ ಮೆಸೇಜ್ ಕೊಟ್ಟಾಗ 3 ತಿಂಗಳು ಜೈಲು, ಆಮೇಲೆ ವಿಚಾರಣೆ ಅಂತ ಮಾಡಿಬಿಡಿ, ಆಗಿರುತ್ತಾ ನೋಡಿ. ನಮ್ಮ ರಾಜ್ಯ ಎಲ್ಲಕ್ಕೂ ಮಾದರಿ ಆಗುತ್ತೆ. ಅದು ಸೆಂಟ್ರಲ್ ಗೌರ್ಮೆಂಟ್ ಮಾಡಬೇಕಾಗಿಲ್ಲ, ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಅಲ್ಲ ಅದು, ಲಾ ಆ್ಯಂಡ್ ಆರ್ಡರ್ ನಮ್ಮ ಸ್ಟೇಟ್ ಮಾಡ್ಬೋದು. ಬಹುಶಃ ಇನ್ನು 10-15 ದಿನದಲ್ಲಿ ನಾವು ಮಾತಾಡ್ತಾ ಇದ್ದೀವಿ, ನಿಮ್ಮ ಮೂಲಕ ಫಸ್ಟ್ ಟೈಮ್ ಹೇಳ್ತೀನಿ ಇದನ್ನು. ನಾವು ಮಾತಾಡಿದ್ದೀವಿ, ಮುಖ್ಯಮಂತ್ರಿಯವರಿಗೆ ಒಂದು ಮನವಿ ಕೊಡೋಣ ಅಂತಿದ್ದೀವಿ.
ಇವತ್ತು ನರಳೋಗ್ತಿದ್ದಾರೆ, ಹುಡುಗರು ಬಲಿಯಾಗ್ತಿದ್ದಾರೆ ಮತ್ತು ಹುಡುಗರು ಆ ಥರ ಒಂದು ಕೃತ್ಯ ಮಾಡ್ತಿದ್ದಾರೆ. ಹೆಣ್ಣು ಮಕ್ಕಳಂತೂ ಭಾಳ ನರಳೋಗಿದ್ದಾರೆ. ಇದನ್ನು ಒಂದು ಕಾನೂನು ಮಾಡಿ 3 ತಿಂಗಳು ವಿಚಾರಣೆ ಇರಬಾರ್ದು. ಡಾಕ್ಯುಮೆಂಟ್ರಿ ಎವಿಡೆನ್ಸ್ ನನ್ನ ಫೋನಿಂದ ಹೋಗಿದೆ ಅಂದಾಗ ನಾನು ಹೇಳ್ಬೋದು, ನನ್ನ ಫೋನನ್ನು ಬೇರೆ ಯಾರೋ ಕೊಟ್ಬಿಟ್ಟಿದ್ರು ನನ್ನ ಮೂಲಕ. No, phone is my responsibility. ಅದರಲ್ಲಿ ಬೇರೆ ನನಗೆ ಆಗದೇ ಇರೋರೇ ಬಂದು ಕೊಟ್ಟಿದ್ದಾರೆ ಅಂತ ಹೇಳಿದ್ರು I should be punished. ಇಲ್ಲ ಫೋನ್ ಇಟ್ಕೋಬಾರ್ದು. ನಾನು ಫೋನ್ ಇಟ್ಕೊಂಡಿದ್ದೀನಿ ಅಂದಾಗ ನಾನು ಕ್ಯಾರಿ ಮಾಡಬೇಕು ಅದನ್ನು. ಇದೊಂದು ಕಾನೂನು ಮಾಡಿ ಅಂತ ಒಂದು ಮನವಿ ಕೊಡೋಣ ಅಂತಿದ್ದೀವಿ. It is ruining the lives of youngsters, specially young girls a lot.
Sir, ಕೊನೆಯದಾಗಿ ನೀವು ಚಿತ್ರರಂಗದವರೇ ಆಗಿರೋದ್ರಿಂದ ಪ್ರಶ್ನೆ, ಈಗ ಆಲ್ರೆಡಿ ಕನ್ನಡ ಚಿತ್ರರಂಗದಲ್ಲಿ ಕೋವಿಡ್ ಇದೆಲ್ಲ ಆದಮೇಲೆ ಒಂದಷ್ಟು ಸಿನಿಮಾಗಳ ಮೂಲಕ ಮತ್ತೆ ಚೇತರಿಸ್ಕೊಳ್ತಾ ಇದೆ ಚಿತ್ರರಂಗ. ಇಂಥ ಸಮಯದಲ್ಲಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಇರೋರೇ ಬೆರಳೆಣಿಕೆ ಎಷ್ಟು ನಟರು, ಅದರಲ್ಲೂ ಅಪ್ಪು ಸರ್ ಇಲ್ಲ, ಇರೋರು darshan ಅವರು, ಸುದೀಪ್, ಯಶ್, ಈ ಥರ ನಟರೇ ಈ ಥರದ್ದು ಒಂದು ಪ್ರಕರಣದಲ್ಲಿ ಹೋಗಿ ಅಥವಾ ಈ ಥರದ್ದೇನಾದರೂ ಆದಾಗ ಏನು ಚಿತ್ರರಂಗದ ಕಥೆ ಅನ್ನೋವಂಥದ್ದು ಎಲ್ರದ್ದು ಪ್ರಶ್ನೆ ಆ್ಯಂಡ್ ಎಲ್ಲರೂ ಮಾತಾಡ್ತಿರೋ ಅಂಥ ವಿಚಾರ. ಸೊ ಎಷ್ಟೋ ಸಿಂಗಲ್ ಸ್ಕ್ರೀನ್ ಥಿಯೇಟ್ರ್ಗಳು ಮುಚ್ಚೋಗ್ತಿದೆ, ವರ್ಷಕ್ಕೆ ಒಂದೊಂದೇ ಸಿನಿಮಾಗಳು ಬರ್ತಿದೆ, ಕೆಲವು ನಟರದು ಒಂದು ಸಿನಿಮಾನೂ ಇರೋದಿಲ್ಲ ವರ್ಷದಲ್ಲಿ. ಈ ಥರ ಪರಿಸ್ಥಿತಿ ಆದರೆ ಹೇಗೆ ಅಂತ, ಈ ಸಮಸ್ಯೆಯಲ್ಲಿ ಇಂಥದ್ದೇನಾದರೂ ಆಗೋದ್ರೆ ಇದು ಇನ್ನೂ ದೊಡ್ಡ ಸಮಸ್ಯೆ ಅನ್ನೋ ಥರ.
ಅಲ್ಲ, ಈಗ ಈತ ಅತ್ಯಂತ ಯಶಸ್ವಿ ನಟ. ಆದರೆ ಯಾವುದೇ ಒಂದು ರಂಗ, ಯಾವುದೇ ಒಂದು ವಲಯ ಇಂಡಿವಿಜುವಲ್ ಮೇಲೆ ನಿಂತಿರಲ್ಲ. ಈಗ ಕಾಂತಾರ ಅನ್ನೋ ಒಂದು ಫಿಲ್ಮ್ ದೊಡ್ಡ ಹಿಟ್ಟಾಯಿತು, ಆದರೆ ಯಾವ darshan ಇರಲಿಲ್ಲ, ಯಾವ ಸುದೀಪು ಇರಲಿಲ್ಲ, ಬೇರೆ ಹುಡುಗರು ಇದ್ದರು. ಅದೇ ರೀತಿ ನಮ್ಮ ಹೆಡ್ ಬುಷ್ ಆಯಿತು, ಇದ್ದದ್ದು ಧನಂಜಯ. ಸೊ ಒಬ್ಬ ವ್ಯಕ್ತಿ ಮೇಲೆ ನಿಂತಿರಲ್ಲ. ಮತ್ತು ಚಿತ್ರರಂಗನ ನೈತಿಕತೆ ಎತ್ಕೊಂಡು ಮಾತಾಡೋಕ್ಕೆ ಹೋಗಬೇಡಿ. ಆ ಚಿತ್ರರಂಗದಲ್ಲಿ ಇದ್ದಾರಲ್ಲ ಅವ್ರು ಯಾರೂ ರಾಮಕೃಷ್ಣ ಪರಮಹಂಸರು ಭಕ್ತರಲ್ಲ, ಎಲ್ಲ ಸಾಮಾನ್ಯ ಜನಗಳು. ಅದೇನೋ ಆಧ್ಯಾತ್ಮಿಕ ವಲಯ ಅನ್ನೋ ರೀತಿ ಮಾತನಾಡಬೇಡಿ. ಮತ್ತು ಸಿನಿಮಾಗಳು ನೋಡ್ತಿದ್ದೀವಿ ಇವತ್ತು, ಕಾಲ ಕಾಲಕ್ಕೆ ತಕ್ಕಂತೆ ಎಷ್ಟು ಇದಾಗ್ತಾ ಇದೆ, ಇವತ್ತು ವೈಲೆನ್ಸು ಇದು ಹೇಗೆ ಬರ್ತಾ ಇದೆ. ಸೊ ಹಾಗಾಗಿ ಚಿತ್ರರಂಗ ಇದಾಗದೇ ಇದ್ರೂ ಕೆಳಗೆ ಬಿದ್ದೋಗಿತ್ತು. ಬಹುಶಃ ಆತನ ಸಿನಿಮಾನೇ ಅತ್ಯಂತ ಯಶಸ್ವಿಯಾಗಿದ್ದು. ಯಾವುದೋ ಒಂದು ಲಾಸ್ಟ್ ಬಂತಲ್ಲ ಕಾಟೇರ, ಅದು ತುಂಬ ಯಶಸ್ವಿ ಆಯಿತು. ಆದರೆ ಅದೊಂದು ಸಿನಿಮಾ ಯಶಸ್ವಿ ಆಯಿತು ಅಂತ ಇಡೀ ಕನ್ನಡ ಚಿತ್ರರಂಗ ಅದಾದಮೇಲೆ ಇನ್ಯಾವುದೂ ಆಗಲಿಲ್ಲ. ಈಗ darshan ನೇ ಇಲ್ಲ, ನಾಳೆ darshan ಈ ಕೇಸಲ್ಲಿ ಏನಾಗಲ್ಲ, ನಾನು ಯಾಕೋ ಸಿನಿಮಾ ನಟನೇನೋ ಬೇಡ ಅಂದ್ಬಿಟ್ರೆ ಚಿತ್ರರಂಗ ಬಿದ್ದೋಗಲ್ಲ, ಇನ್ಯಾರೋ ಬರ್ತಾರೆ. ಅದಕ್ಕೆ ಇದು ತೊಗೊಂಡು ನಾವು ಯೋಚನೆ ಮಾಡೋದು ಬೇಡ. ಇದಿಲ್ಲದೇನೂ ಇವತ್ತು ಬಹುತೇಕ ಇದು ಏನೋ ಭಾಷಾ ಇದು ಬಿದ್ದೋಗಿದ್ದಾವೆ. ಮತ್ತು ಜನ ಥಿಯೇಟ್ರಿಗೆ ಹೋಗೋದು ಕಮ್ಮಿ ಆಗಿದೆ. ದೊಡ್ಡ ದೊಡ್ಡ ಅಪಾರ್ಟ್ಮೆಂಟಲ್ಲಿ ಅಲ್ಲೇ ಥಿಯೇಟ್ರುಗಳು ಇಟ್ಕೊಂಡಿದ್ದಾರೆ. ಅದಕ್ಕೆ 108 ಕಾರಣ ಇದೆ. ಶಾರುಖ್ ಖಾನ್ ಅಂತ ಫಿಲ್ಮ್ಗಳು ಕೂಡ ವಿಫಲ ಆಗ್ತವೆ. ಸೊ ಇದರಿಂದ ದೊಡ್ಡ ಇದಾಗುತ್ತೆ ಚಿತ್ರರಂಗ ಅದು ಇದು ಅಂತ ಏನೂ ಇಲ್ಲ.
ಸರ್, ಫೈನಲ್ ಆಗಿ ಒಂದು ಕಿವಿ ಮಾತು darshan ಅವ್ರಿಗೆ.
ನೀನು ಹೋಗ್ಬಾರ್ದಾಗಿತ್ತಪ್ಪ, ನೀನು ಅಲ್ಲಿ ಇದ್ಯಾ ಅಂದಾಗ ಸಂಕಟ ಆಗ್ತದೆ. ನಾನು ಹೇಳಿದ್ನಲ್ಲ, ಬಚ್ಚನ್ ಹೇಳಿದ ತಕ್ಷಣ ಅದೇನು ಕಾರಣ ಗೊತ್ತಿಲ್ಲ. ಈ ನಾನು ಲೈಫ್ ಪೂರ್ತಿ ನೋಡದೇ ಇರ್ಬೋದು ಅವನ್ನ, ಒಂದೇ ಸರಿ ನೋಡಿರೋದು. ಆದರೆ ಎಲ್ಲೋ ಒಂದು ಕಡೆ ಒಂದು ಅಫೆಕ್ಷನ್ ಬೆಳೆಸ್ಕೊಂಡ್ಬಿಟ್ಟಿರ್ತೀವಿ. ಏನಪ್ಪ, ಈಗ ರೇವಣ್ಣ ಫ್ಯಾಮಿಲಿ, ಗಂಡ ಹೆಂಡತಿ ಇಬ್ಬರು ಮಕ್ಕಳು, ಎಷ್ಟು ಸಂಕಟ ಆಗುತ್ತೆ ಗೊತ್ತಾ? ರೇವಣ್ಣ ಏನೇ ಭ್ರಷ್ಟ ಇರಲಿ, ಏನೇ ಇರಲಿ, ಆ ಫ್ಯಾಮಿಲಿ ಎಷ್ಟು ಜನಕ್ಕೆ ಹೆಲ್ಪ್ ಮಾಡಿದೆ ನಮ್ಗೆ ಗೊತ್ತು. ಇವತ್ತು ಅಯ್ಯಂಗಾರ್ ಬೇಕ್ರಿ ಅಂತ ಇಡೀ ದೇಶದಲ್ಲಿದೆ. ಅಲ್ಲಿ ಇರೋರೆಲ್ಲ ಅಯ್ಯಂಗಾರಲ್ಲ, ನಾನ್ ಬ್ರಾಹ್ಮಿನ್ಸ್ಗಳು, ಹೆಚ್ಚು ಇರೋರು ಹಾಸನದವರು. ಅವ್ರಿಗೆಲ್ಲ ಹೆಲ್ಪ್ ಮಾಡಿರೋದು ಈ ರೇವಣ್ಣ ಕುಟುಂಬ. ಭಾಳ ಜನಕ್ಕೂ ನೀವು ಯಾರೂ ಮಾಡಿಲ್ಲ ಅದನ್ನು. ಪ್ರಜ್ವಲ್ ಅವರು ಇವರು ಎಷ್ಟು ಕುಟುಂಬಗಳಿಗೆ ಹೆಲ್ಪ್ ಮಾಡಿದ್ದಾರೆ. ಇವತ್ತು crime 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 is a crime. ಇಡೀ ಇದನ್ನು ಹರಡಿದಾಗ ನಮಗೆಲ್ಲೋ ಒಂದು ಕಡೆ ಸಂಕಟ ಆಗುತ್ತೆ. ಅದರಲ್ಲೂ darshan ಹೋಗ್ಬಿಟ್ಟ, ಒಂದು ಸಾಂಸ್ಕೃತಿಕ ರಾಯಭಾರಿ ಇವನು, ಜನಗಳು ಇಷ್ಟಪಡ್ತಿದ್ರು. ರಾಜ್ ಅವ್ರ ನಂತರ ಇಷ್ಟು ಹಚ್ಕೊಂಡಿದ್ದು ಈ ಹುಡುಗರನ್ನ ಹೋಗಬಾರ್ದಾಗಿತ್ತು. ಹೊರಗಡೆ ಬಂದಾಗ ಮಾತ್ರ ಮನುಷ್ಯ ಆಗಬೇಕಪ್ಪ, ಮನುಷ್ಯ ಆಗೇ ಆಗ್ತೀಯ. ಯಾಕೆಂದರೆ ಹಂದಿಗಳಾದರೆ ಬದಲಾಗಲ್ಲ. ಹಂದಿ ಕಡೆಯವರೆಗೂ ಹಂದಿಯಾಗಿರುತ್ತೆ, ನಾಯಿ ಕಡೆಯವರೆಗೂ ನಾಯಿ ಆಗಿರುತ್ತೆ, ಜಿಂಕೆ ಜಿಂಕೆ ಆಗಿರುತ್ತೆ. ಮನುಷ್ಯ ಹಂದಿ, ನಾಯಿ, ಜಿಂಕೆ ಏನು ಬೇಕಾದ್ರೂ ಆಗ್ಬೋದು. ನೀನು ಹೊರಗಡೆ ಬಂದಾಗ ಈ ಸಮಾಜದಲ್ಲಿ ನಿನ್ನನ್ನು ಇಷ್ಟಪಡೋರು ಇರ್ತಾರಲ್ಲ, ಆ ಸಂಖ್ಯೆ ಹೆಚ್ಚಾಗಬೇಕು. ನಿನ್ನನ್ನು ವಿರೋಧಿಸ್ತಿದ್ದಾರಲ್ಲ ಅವರನ್ನೆಲ್ಲ ನೀನು ಸೆಳೆಯೋ ರೀತಿಯಲ್ಲಿ ವರ್ತಿಸಬೇಕು. ಅಷ್ಟೇ ಹೇಳಕ್ಕೆ ಬಯಸೋದು ನಾನು.
Thank you sir.
Thank you.
ಇದಿಷ್ಟು darshan ಅವರ ಪ್ರಕರಣದಲ್ಲಿ Agni Shridhar ಸರ್ ಮಾತುಗಳು. ನೋಡ್ತಾ ಇರಿ guarantee news.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.